ಇಲ್ಲೆಲ್ಲ ಬಂದಿದ್ದು, ಇಲ್ಲೇನಕ್ಕೆ ಬಂದಿದೆ?
ಇಲ್ಲಿ ರೂಮ್ ಮಾಡಿದ್ದೀರಾ ನೀವು? ಇಲ್ಲಿ ರೂಮ್ ಮಾಡಿದ್ದೀರಾ?
ಬಿಡ್ರಿ, ಬಿಡಬೇಡ್ರಿ ಅವ್ರ ಇಡ್ಲಿ.
ಏನ ರಾಜೇಶ್?
ಇಲ್ಲ, ಯಾಸಿನ್ ಎದಿ ಮೇಲೆ ಸರತ ಅಗ್ಗುಡ್ತದೆ. ಏನ್ ಹೇಳ ಸರ ಸರಕ ತೆಗಿತೀಯಲ್ಲ ಹೆಂಗಸ್ರದ್ದು ಗೊತ್ತಾಗಿಲ್ಲ.
ಎಲ್ಲಿಯವರು? ಗುಜ್ರಿ ಅಂತೆ.
ಬದ್ಮಾಸ ತಾಯಿ ಅಲ್ಲ, ತಾಯಿ ನಿಂಗ ತಾಯಿ ತೆಗೆದು ಮಾಡ್ಬೇಕಲ್ಲ ಬಾಂಡಿ.
ಹಾಂ ಹಾಂ ಏನು ಮಾಡ್ದ ಅವನು?
ಅವರು ಉಸಿನ ಕೆಲಸ ಮಾಡ್ತಾರೆ.
ಅಲ್ಲಿ ಏನು ಮಾಡ್ದ?
ಇಲ್ಲಿ ಇಲ್ಲಿ ಏನಿಲ್ಲ, ಇಲ್ಲೇ ನಮ್ಮ ಮಗನಿಗೆ ಸಾಲಿಗೆ ಸಿದ್ದಿಲ್ಲ ಹೊರನಾಡ್ದಾಗ.
ಹಾಂ
ಇಲ್ಲಿ ರೂಮ್ ಸಿಗ್ಲಿಲ್ಲ ಅಂದು ಇಲ್ಲೇ ಇಲ್ಲೇ ಮಲ್ಕೊಳ್ಳಿ ಅಂದೆ. ನಾವು ಎರಡು ಗಂಡ ಹೆಂಡತಿ ಆಚೆ ಕೂತ್ಕೊಂಡಿದ್ವಿ.
ಹಾಂ
ನಮಗೆ ಹುಚ್ಚಲಿಕ್ಕೆ ಏನಿಲ್ಲ, ನೀನ ಕರ್ಕೊಂಬಕ್ಕರ್ವ ಅಂತಂದು ಇದ್ವಿ. ಅವಳು ಏನಿಲ್ಲ ಕೂಕಿಂತ ಬಂದ್ಬಿಟ್ಲ ಅಲ್ಲೇ.
ಹ್ಞೂ
ಇಂಥ ಕೆಲಸ ಮಾಡಕತ್ತಾನ, ನೀವು ಯಾಕೆ ಇಲ್ಲಿ ಕೂತ್ಕೊಂಡಿದ್ದು, ನನ್ನ ಮುಂದೆ ಕುಂದ್ರಲಿಕ್ಕಾಗಲ್ಲ ನಿಂಗೆ ಅಂತಂದು.
ಏನು ಮಾಡ್ದ ಅಂತ ಅವನು?
ಯಾರು
ಈಗ ಬಂದಿದ್ದವನು ಅವನು ಕಳ್ಳ ಕಳ್ಳನ ಏನು ಮಾಡ್ದ? ಕಳ್
ಯಾವುದು ಅದು ಏನು ಗೊತ್ತಿಲ್ಲ, ಅದು ಯಾರಿಂದ ನಮ್ಗೆ ಗೊತ್ತಿಲ್ಲ ಅಣ್ಣ.
ಅಲ್ಲಲ್ಲ, ಅವನೇನು ಯಾವ ಥರ ಮಾಡ್ದ? ಸೆರಗಿಡ್ಕೊಂಡು ಹೇಳ್ದ?
ಹಿಂಗ ಸೆರೆ ಉಂಟಲ್ಲಣ್ಣ, ಹಿಂಗ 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 ತೆಗೆದಿದ್ದಾನೆ.
ಹಾಂ ಹಾಂ
ಹಿಂಗ ತೆಗೆದು ಇವಳು ಎದ್ದು ನೋಡುವಾಗ ಓಡೋ ಬಂದ.
ಹ್ಞೂ
ನಾನು ನಾವೇ ಸಿಕ್ಕು ಇದು ಮಾಡಿದ್ವಿ. ಹಿಂಗ ಹಿಂಗ ಬಂದು ನಾವು ಹುಡುಕಿ ಅವ್ರನ್ನ.
ಹ್ಞೂ ಹ್ಞೂ
ಇವನನ್ನು ನೋಡ್ಬಾ ಇವನನ್ನು ನೋಡ್ಬಾ ಅಂದು ಎದೆ ಮೇಲೆ ಹೆಂಗೆ ಹಿಡಿದು ಹೊಡ್ಕೊತ ಬಂದೀವಿ ನಾವು.
ಏನು ನಿಮ್ಮ ಹೆಸರು?
ಸತ್ಯಮ್ರಿ.
ನೀವು ಎಲ್ಲಿಯವರು? ಯಾವ ಊರು?
ನಾವು ಇಲ್ಲಿ ಇದು ಹಾವೇರಿ ತೆರದಳ್ಳಿ, ತೆರದಳ್ಳಿ ಹಾವೇರಿ
ಊರು ಯಾವುದು? ತೆರ ತೆರದಳ್ಳಿ. ತೆರದಳ್ಳಿ ಅಂತಾನೆ ಏನಂತ?
ಹಾವೇರಿ ತೆರದಳ್ಳಿ
ತೆರದಳ್ಳಿ ಅಂತನಾ?
ತೆರದಳ್ಳಿ
ಅವ್ರ ಹೆಸರೇನು?
ಬಸವನಗೌಡ.
ಯಜಮಾನ್ರೆ, ನೀವೇನು? ಅವ್ರಿಗೇನಾಗಬೇಕು?
ನಮ್ಮ ಸೊಸೆ ರೀ, ಹೆಣ್ಮಕ್ಳು ಇವ್ರ ತಂಗಿ ರೀ ಅವ್ರು,
ಹಾಂ, ನೀವೇನಾಗಬೇಕು? ನಿಮ್ಗೇನಾಗಬೇಕು ಅವರು?
ಸೊಸೆ ರೀ.
ನಿಮ್ಮ ಸೊಸೆನಾ? ಏನು ನಿಮ್ಮ ಹೆಸರು?
ಬಸನಗೌಡ್ರು.
ಬಸನಗೌಡ. ಈ ಪೊಲೀಸರು ಕಂಪ್ಲೇಂಟ್ ತಗೊಂಡ್ರಾ?
ಬಂದು ಕೊಡು ಅಂದ್ರಿ ಅವರು ಸ್ಟೇಷನ್ಗೆ ಬಂದು.
ಕೊಡು ಅಂದರು. ಹಾಂ ಹಾಂ ನಿಮ್ಮ ಊರು ಯಾವುದು?
ಮತ್ತೆ
ತೆರೆದಹಳ್ಳಿ,
ತೆರದಳ್ಳಿ ಎಲ್ಲಿದೆ?
ಹಾವೇರಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ, ತೆರೆದಹಳ್ಳಿ.
ಹಾಂ
ಮತ್ತೆ ಗಾಡಿ ಹತ್ತಬೇಕು, ಗಾಡಿ ಹತ್ತಬೇಕು.
ಅವ್ರು ಇಲ್ಲೇ ದೂರಲ್ಲ, ಒಂದು ಕಿಲೋಮೀಟ್ರ್ ಆಗಲ್ಲ, ಅಡ್ಡಾಡ್ಕೊಂತ ಬರ್ಬೋದು ಅಂತಂದ್ರು ಅವ್ರು.
ಹಾಂ ಏನಂದರು?
ಅದ ಬಂದು ನೀವು ಕಂಪ್ಲೇಂಟ್ ಕೊಟ್ರಪ್ಪ ಕೇಸ್ ಮಾಡ ಮಾಡ್ತೀವಿ ಹಂಗೆ ಬಂದು ಕಂಪ್ಲೇಂಟ್ ಕೊಡ್ರಿ ನೀವು ಅಂತಂದು ಹೋದ್ರಿ ಅವ್ರು.
ನೀವು ಹೇಳಿ.
ಇಲ್ಲ ಇಲ್ಲ,
ಬಂದ್ರು ತಡ್ರಿ,
ಎಂತಾಗಿದೆ ಅಮ್ಮ?
ಯಾವ ನಾನು ಸುಮ್ಮನೆ ಮಕ್ಕ ಇದೆ, ನಾನು ಹೀಗೆ ಮಾಡಿದ.
ಬಂದ್ರು ಬಂದ್ರು ಬಂದ್ರು
ಯಾರದು?
ಇಲ್ಲ ಇಲ್ಲ ಇಲ್ಲ.
ಹಾಂ ಹೌದು.
ಯಾವ ನಿಮ್ದು?
ಹಾಂ, ಮಾಡಿದ್ದು ರೀ ಮೇಡಮ್. ಹಾಂ, ಬನ್ನಿ. ಆಯ್ತು ಆಯ್ತು. ಹಾಂ, ಸರಿ ಸರಿ.
ಕುಡಿದು ಬಂದಿದ್ಯಾ?
ಹಾಂ, ಸರಿ ಸರ್.
ಸ್ಟೇಷನ್ ಬನ್ನಿ.
ಸರಿ ಸರ್, ಆಯ್ತು.
ಕೊಡಿ, ಕಂಪ್ಲೇಂಟ್ ತಗೊಂತೀವಿ, ಎಫ್ I R ಮಾಡುವ.
ಆಯಿತು ಸರ್.
ಕಾನೂನು ಕ್ರಮ, ನಮ್ಮ ಕಾನೂನು ಏನುಂಟು ಬಿ ಎನ್ ಮಾಡುವ.
ಒಳ್ಳೇದು, ಒಳ್ಳೇದು. ಆಯಿತು ಸರ್.
ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಎಫ್ I R ಮಾಡ್ಬೋದು.
ಆಯಿತು ಸರ್, ಮಾಡಿ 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 ಮಾಡಿ.